ನಮಸ್ಕಾರ ವೀಕ್ಷಕರೇ, SHREE NEWS ಕನ್ನಡಗೆ ಸ್ವಾಗತ. ನಾನು ಅಶ್ವಿನಿ.
ಶೇಗುಣಸಿ ಹರಳಯ್ಯನ ಗುಂಡ ದೇವಸ್ಥಾನದ ಜಾಗಕ್ಕೆ ಆಗಮಿಸಿದ್ದು, ನೂತನವಾಗಿ ನಿರ್ಮಿಸಿದ ಹರಳಯ್ಯನವರ ಇದು ಮೂರ್ತಿ ಪ್ರತಿಷ್ಠಾಪನಾ ಇಪ್ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಉದ್ಘಾಟನೆಗೊಳ್ಳಲಿರುವ ಶೇಗುಣಸಿ ಹರಳಯ್ಯನ ಗುಂಡದ ಹರಳಯ್ಯನವರ ಮೂರ್ತಿ ಪ್ರತಿಷ್ಠಾಪನೆ. ಇಲ್ಲಿ ಒಂದು ಮದುವೆ, ನಮ್ಮ ಆತ್ಮೀಯ ಸ್ನೇಹಿತರ ಮದುವೆ ಇರುವ ಕಾರಣ ಇಲ್ಲಿ ಆಗಮಿಸಿದ್ದೇವೆ. ಸುಂದರವಾದ ಕಟ್ಟಡ ನಿರ್ಮಿಸಿ ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಗೆ ಉದ್ಘಾಟನೆಗೊಳ್ಳಲಿದೆ ಎಂದು ಸಮಸ್ತ ಜಿಲ್ಲೆಯ ಎಲ್ಲ ನಾಗರಿಕರಿಗೆ ಮಾಹಿತಿ ನೀಡುತ್ತಿದ್ದೇನೆ. ಧನ್ಯವಾದಗಳು. ಶಿವಶರಣ ಹರಳಯ್ಯನವರ ಗುಂಡು. ಎಷ್ಟೊಂದು ಸುಂದರವಾದ ಪ್ರವಾಸ. ಪವಿತ್ರ ತೀರ್ಥ ಗುಂಡಗಳು. ಹರಳಯ್ಯನ ಗುಂಡು, ಇದು ಬಸವ ತೀರ್ಥ. ಶೇಗುಣಸಿ ಹರಳಯ್ಯನ ಗುಂಡದ ಸಂಪೂರ್ಣ ಚಿತ್ರಣ. ಒಂದು ಸಮುದಾಯ ಭವನ ಇದೆ.
ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ SHREE NEWS Kannada.